ಐನಾಪುರದಲ್ಲಿ ನಡೆದ ಒಂದು ಲಕ್ಷ ಎತ್ತಿನ ಗಾಡಿ ಷರತ್ತು. ನೋಡಿ, ರತ್ನಾಪುರ ಮುಚ್ಚೋನ ಹೊಡಿತಕ್ಕಂಥ ಗಾಡಿ.
ಹಲೋ, ಇಲ್ಲಿ ಬಂದಂತ ಎಲ್ಲ ರೈತ ಬಾಂಧವರು ಪರಿಶೀಲನೆ ಮಾಡಿ ನಡಬಾರ್ಕ ಪಟಾಕ್ಷಿ ಬಾರ್ಕೋಲ ಛತ್ರಿ ಯಾರು ಹಾಕುತ್ತಾ ಇಲ್ಲ.
ನೋಡಿ ಅಣ್ಣ, ಅವರು ಹಾ
ಕಡಲ್ಗೆ. ಕಡಲ್ಗೆ.
ಯಾರ ಹೆಸರೇನ್ರಿ?
ವಿಜಯನಗರ.
ವಿಜಯನ ಜಾಧವ್.
ಜಾಧವ್.
ಮಚ್ಚೋನ ಗಾಡಿ ಒಂದು ರತ್ನಾಪುರ ಮಚ್ಚೋನ. ಇದು ಒಂದು ಗಾಡಿ ನೋಡ್ಬೋದು. ನೋಡಿ, ಐನಾಪುರದಲ್ಲಿ ನಡೀತಕ್ಕಂಥ ಅತಿ ವಿಭಜನೆಯಿಂದ ಜರುವ ಮೈದಾನ.
Raghavendra Koch sir P S I ಅವರು ವೇದಿಕೆಗೆ ಆಗಮಿಸಿ ಒಂದು ಸತ್ಕಾರದಲ್ಲಿ ಅವರು ಕೂಡ ಭಾಗಿಯಾಗಬೇಕು. ನಮ್ಮ ಕಾಗವಾಡ ಪಿ ಎಸ್ ಆಗಿರ್ತಕ್ಕಂಥ ಶ್ರೀಯುತ ರಾಘವೇಂದ್ರ ಕೋಚ್ ಸರ್ ಅವರು ಈ ಒಂದು ಸತ್ಕಾರದಲ್ಲಿ ಭಾಗಿಯಾಗಬೇಕಂತ ಒಂದು ವಿನಂತಿಸ್ಕೊಳ್ತಾ ಇದ್ದೀವಿ.
ಅಣ್ಣ ಅವರ ಅಣ್ಣ ಅವರ ಯಾವ್ರ?
ದಯವಿಟ್ಟು ಮಧ್ಯದಲ್ಲಿ ಪೊಲೀಸರ ಗಾಡಿ ಬಿಟ್ಟು ಯಾರು ಹತ್ತಕ್ಕ ಇರಲಿ, ಯಾರೇ ಇರಲಿ, ಯಾರ ಗಾಡಿ ಹತ್ತಂಗಿಲ್ಲ.
ಅತಾಲಟ್ಟೆ. ಮಾಲಕರ ಹೆಸರು? ಹಾ, ಶಾಸ್ ಅತಾಲಟ್ಟೆ ಶಾಸ್. ಆದ್ರೆ ಹಾ
ಏನು ಇಲ್ಲಿ ಬಂದಂತ ರೈತ ಬಾಂಧವರು ಪರಿಶೀಲನೆ ಮಾಡಿ.
ಬರ್ಮನ ಅತಾಲಟ್ಟೆ ರೀ, ನಾಮಣ್ಣ ಅತಾಲಟ್ಟೆ. ಗಾಡಿ ಒಂದ್ರೆ ಹೆಸರೇನ್ರಿ?
ಯಾರು ಯಾವಾಗ
ಸಂಗೋಣ.
ಯಾರು ಮೋಟರ್ ಸೈಕಲ್ ಪಟಾಕಿ ಹುಡುಗರ ಛತ್ರಿ ಬಾರ್ಕೊಂಡು ಹಾಕ್ತಕ್ಕದಲ್ಲ. ಆ ನಂಬರ್ ಬತ್ತಂದ್ರೆ ನಂಬರ್ ಕ್ಯಾನ್ಸಲ್ ಮಾಡೋಣ ಹೋದ್ರೆ ಸಿ ಸಿ ಕ್ಯಾಮ್ರಾ ಕಾಣಿಸ್ತೀನಲ್ಲ.
ನೋಡಿ, ಅತಾಲಟ್ಟೆಯ ಸ್ವತಃ ಜೋಡಣಗಳು.
ದಯವಿಟ್ಟು ಯಾರು ಹತ್ತಂಗಿಲ್ಲ. ಕಳೆದ ಒಂದು ಐದು ದಿನಗಳಿಂದ ಈ ಒಂದು ನಮ್ಮ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ನೆರವೇರಿ
ಗಾಡಿ ಸಂಗೋಣ, ಗಾಡಿ ಒಂದು ಸಂಗೋಣ.
ಕಾಗವಾಡ ಪಿ ಎಸ್ ಆಗಿರ್ತಕ್ಕಂಥ ರಾಘವೇಂದ್ರ ಕೋಚ್ ಸರ್ ಅವರು ಹಾಗೂ ಸಾಕಷ್ಟು ಸಿಬ್ಬಂದಿಗಳು ಇಲ್ಲಿ ಹಗಲು ರಾತ್ರಿ ಅನ್ನೋದು ಸಾಕಷ್ಟು ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಅದರ ದಯವಿಟ್ಟು ಈಗ
ಅತಿ ಹೆಚ್ಚಿನ ಜನಸಂಖ್ಯೆ ಕೂಡಿದೆ, ನೋಡ್ಬೋದು. ಇಲ್ಲೊಂದು ಗಾಡಿ ಬಂದಿದೆ, ನೋಡೋಣ ಬನ್ನಿ ಯಾವ್ಯಾವ ಅಂತ.
ಅಣ್ಣ ಯಾವ್ರ? ಅಣ್ಣ ಯಾವ್ರ? ಅತ್ತನಿ ಹೆಸರು ಮಾಲಕರ ಹೆಸರು ಏನ್ರಿ? ಚೇತೋನ ಹಳದ್ಮಳ. ಹೋರಿ ಹೆಸರು ರೀ? ಅರ್ನ. ಗಾಡಿ ಅವನ ಯಾರಣ್ಣ? ಶಿವಣ್ಣ ಅತಲಟ್ಟಿ. ಈ ಹೋರಿ ಮಾಲಕರ ಹೆಸರು?
ಅತಲಟ್ಟಿ ಶೈಲ್ಯ.
ಅತಲಟ್ಟಿ ಶೈಲ.
ಹನುಮಂತ ಅತಲಟ್ಟಿ.
ಹನುಮಂತ ಅತಲಟ್ಟಿ. ಈ ಹೋರಿ ಹೆಸರು?
ಶೈಲ್ಯ ಅಣ್ಣ, ಶೈಲ್ಯ.
ಶೈಲಾನ್ ಅತಲಟ್ಟಿ ಶೈಲ.
ಹಾಂ.
ಗಾಡಿ ಅವನ ನಿವರನ್?
ಹಾಂ.
ನಿಮ್ಮ ಹೆಸರನ್?
ಶಿವ ಅತಲಟ್ಟಿ.
ಶಿವ ಅತಲಟ್ಟಿ. ಅಣ್ಣ ಯಾವ್ರಣ್ಣ?
ಅಣ್ಣ ಹೇಳಿ.
ದಂಡಾಪುರ ರೀ.
ಹಾಂ.
ಹೋರಿ ಹೆಸರು ರೀ?
ಸೋನ್ಯಾರಿ.
ಸೋನ್ಯಾ. ಮಾಲಕರ ಹೆಸರು ರೀ?
ಮಾರುತಿ ದಂಡಾಪುರ.
ಮಾರುತಿ ದಂಡಾಪುರ. ಗಾಡಿ ಓನರ್ ರೀ?
ಪುನು ಪಿಂಟು ಕುನೂರ್.
ಪಿಂಟು ಕುಣ್ಣೂರು.
ಕಲಬಳಿಗಿದೆ.
ಹಲ್ಬಳಗಿ. ಮಾಲಕರ ಹೆಸರು ರೀ?
ಸಿದ್ದರಾಯ.
ಸಿದ್ದರಾಯ್.
ಸಲ್ಗಾರ.
ಸಿದ್ದರಾಯ್ ಸಲ್ಗಾರ್. ಹೋರಿ ಹೆಸರು ಏನು?
ಬಂಡೆ ಆಯ್ತು.
ಬಂಡ. ದಂಡಾಪುರ ಹಾಗೂ ನೋಡ್ಬೋದು, ಐನಾಪುರದಲ್ಲಿ ಒಂದು ಎರಡು ಮೂರು ನಾಲ್ಕು ಗಾಡಿಯ ಸ ಈಗ ಸಂಭಾಷಣೆ ಮುಗಿದಿದೆ. ಈಗ ಐದನೇ ಗಾಡಿ ನೋಡೋಣ ಬನ್ನಿ. ಅಣ್ಣ ಯಾವ್ರು?
Kanchanpur major M T Baija.
Kanchanpur major M T Baija. ಗಾಡಿ ಅನ್ಕೊಂಡು Bablu Bastodi.
Bablu Bastode.
ಯಾವ್ರಣ್ಣ? ಬನಟ್ಟೆ. ಹೋರಿ ಹೆಸರು ರೀ? ಬನಟ್ಟೆ ಭುಜಂಗ್. ಬನಟ್ಟೆ ಭುಜಂಗ್. ಮಾಲಕರ ಹೆಸರು ರೀ?
ಭೀಮ್ಸಿ ಭುಜಂಗ್.
ಭೀಮ್ಸಿ ಭುಜಂಗ್. ಅಣ್ಣ ಯಾವ್ರು? ಗಾಡಿ ರೀ? ರಾಜನ ಉಮ್ರಾಣಿ. ಫೋನ್ ಇಡ್ಲ? ಹಾಂ ಬಿಡ್ಲ, ಒಂದು ರೌಂಡ್ ಹಾಕೊಂಬ. ಅಣ್ಣ ಯಾವ್ರಣ್ಣ?
Danoli.
ದಾನೋಳಿ. ಆದ್ರೆ ದಾನೋಳಿ ಶಿರ್ಗಾಂವ್.
Shirgaon.
ಗಾಡಿ ಓನರ್?
Amol Chavan.
Amol Chavan.
Chavan.
ಮಾಲಕರ ಹೆಸರೇನು?
अमोल नेचकर.
ಅಮೂಲ್ ನೇಚ್ಕರ್.
नेचकर. ते तुमचं मालक मालकाचं नाव आहे हो.
ಮಾಲಕ ನಾವು ವಿಕಾಸ್ ಕೋರೆ.
दानोळी.
ನೋಡಿ, ಈಗ ನಿಮ್ಮ ಪ್ರಿಯ ಇಷ್ಟವಾದ ಹೋರಿ ಸಲಗರ್ ಕಾಳ ಸಹ ಆಗಮಿಸಿದೆ. ನೋಡ್ಬೋದು ನೀವು, ಸಲಗರ್ ಕಾಳನ್ನು ತೋರಿಸ್ತೇವೆ ನೋಡಿ. ಸಾಲು ಮೈದಾನಗಳ ಸರ್ಗಾರ ಹಾಗೂ ಡಾಂಬ್ರಿ ಹಾಗೂ ಮೈ ಮಡ್ಡಿ ಮೈದಾನದ ಕಿಂಗ್ ಸಲಗರ್ ಕಾಳ ಬಂದಿದೆ ನೋಡಿ. ಓ ಭಯ
ಸೋತಂದ್ರ
ಭಯ ಮಾಲಕಣ
ಕಿಶನ್ ಅಕ್ಕಿ ಅಕ್ಕಿ ಸಲಗರ್
ಕಿಶನ್ ಅಕ್ಕೆ ಸಲಗರ್ ಸಲಗರ್ ಕಾಳ.
ಹಾ ಮಲ್ಲು ಬಡಿಕ್ವಾಡ
ಓ ಬೈಲ್ಕ ಮಲ್ಲು ಮಲ್ಲು ಬಡಿಗೋಡ ಗಾಡಿ ಒಂದು ತುಮಿ
ಉತ್ತಮ ಅಕ್ಕಿ ಬಂಡ ಮಿರಜ್.
ಉತ್ತಮ ಹಕ್ಕೆ ಬಂಡ ಮರದ್.
ಅದು ಆದೇಶ.
ನೋಡಿ, ಸಲಗರ್ ಕಾಳ ಬಂದಿದೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಮೈದಾನವನ್ನು ಬಿಡಲಾಗುವುದು. ಮೈದಾನದ ಪೂರ್ತಿ ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಲಾಗುವುದು, ತಾವೆಲ್ಲರೂ ವೀಕ್ಷಣೆ ಮಾಡ್ಬೋದು. ನೋಡೋಣ. ಟೋಟಲ್ ಆಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಗಾಡಿಗಳು ಕೂಡಿವೆ ಟೋಟಲ್ ಆಗಿ. ನೋಡ್ಬೋದು ಎಷ್ಟು ಸಣ್ಣ ಹೋರಿಸುಗಳು ಬಂದಿವೆ. ಯರಗಟ್ಟಿಯ ರಂಗಾಪುರ ಮಾಸ್ತರ್ ಕಂಕನವಾಡಿಯಲ್ಲಿ ಶೈನ್ ಗಾಡಿಯಲ್ಲಿ ಪ್ರಥಮ ಸ್ಥಾನ ಪಡೆದಕ್ಕಂತ ರಂಗಾಪುರ ಮಾಸ್ತರ್ ಅವರ ಹೋರಿ ಸಹ ಬಂದಿದೆ, ನೋಡ್ಬೋದು. ನೋಡಿ ಯಾವ ರೀತಿಯಾದ ಜನಸಂಖ್ಯೆ ಕೂಡಿದೆ. ಐನಾಪುರದಲ್ಲಿ ನಡೆಯತಕ್ಕಂಥ ಜಾತ್ರೆ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಹಮ್ಮಿಕೊಳ್ಳಲಾದ ಮೈದಾನ ಒಂದು ಲಕ್ಷದ ಜನರಲ್ ಬಯಲುಗಡ ಶರತ್.
ಶ್ರೀ ಸಿದ್ದೇಶ್ವರ ಜಾತ್ರಾ ಕಮಿಟಿಯವರು ಇವರಿಗೆ ಶ್ರೀ ಹನುಮಂತ ಪೂಜಾರಿ ಹಾಗೂ ಶ್ರೀ ಬಾಳಾಸಾಹೇಬ್ ಶಿರ್ಷಾಳಿ ಇವರು ಸಂಯುಕ್ತವಾಗಿ ಕಳೆದ ಒಂದು ಐದು ದಿನಗಳಿಂದ ಈ ಒಂದು ಜಾತ್ರೆ ಯಶಸ್ವಿಯಾಗಿ ನೆರವೇರಲಿಕ್ಕೆ ಕಾರಣ ಕಾರಣರಾಗಿದ್ದಾರೆ.
ವಿಜಯನ ಜಾಧವ್ ಸಾಕಿನ್ ಕಡಲಿಗೆ ಅವರ ಹೋರಿ ಸಹ ಇಲ್ಲಿ ಆಗಮಿಸಿದೆ.
ಅವರಿಗೆ ಸತ್ಕಾರ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಪಾಟೀಲ್ ಸರ್ ಅವರು ಕೂಡ ಈಗ ಸತ್ಕಾರ ಸತ್ಕಾರ ನೆರವೇರ್ತಾ ಇದೆ.
ವಿಜಯನ ಜಾಧವ್ ಅವರ ಹೋರಿ ಹಾಗೂ ಯರಗಟ್ಟಿಯ ದನರಾದಂಥ ರಾಜವನ ಉಮ್ರಾಣಿ ಅವರ ಹತ್ತಿರ ಇರ್ತಕ್ಕಂಥ ಸುಂದರ ಹೋರಿ ಸಹ ಆಗಮಿಸಿದೆ.
ಅದೇ ರೀತಿಯಾಗಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹಾಲುಮತ ಸಮಾಜ ಐನಾಪುರದವರಲ್ಲಿ ಕೂಡ ಆ ಒಂದು ಮಹನೀಯರಿಗೆ ಸತ್ಕಾರ.
ಇವು ಅತಾಲಟ್ಟಿಯ ಹೋರಿಗಳು.
ಇಲ್ಲಿ ಸ್ಟೇಜ್ ಎಡಭಾಗದಲ್ಲಿ ಒಂದು ಎಲ್ ಇ ಡಿ ಸ್ಕ್ರೀನ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿಂದ ಷರತ್ತು ಬಿಟ್ಟ ನಂತರ ಮೋಳಕ್ಕೆ ಹೋಗಿ ರಿಟರ್ನ್ ಬರುವವರೆಗೂ ಕೂಡ ಇಲ್ಲಿ ಡ್ರೋನ್ ಕ್ಯಾಮ್ರಾದ ಮೂಲಕ ತಮಗೆಲ್ಲರಿಗೂ ಕೂಡ ಅತ್ಯಂತ ಚೆನ್ನಾಗಿ ಕಾಣಿಸುವಂತ ಒಂದು ವ್ಯವಸ್ಥೆಯನ್ನ ಇಲ್ಲಿ ಕಮಿಟಿಯವರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗಾಗಲೇ ತಮಗೆ ನಮ್ಮ ಕಾರವಾರ ಪಿ ಎಸ್ I ಸಾಹೇಬರಾಯ್ತು, ಆಮೇಲೆ ಕಮಿಟಿಯವರು ಕೂಡ ಸಾಕಷ್ಟು ಈ ಸಲದ ಷರತ್ತುಗಳ ನಿಯಮಗಳನ್ನು ಹೇಳಿದ್ದಾರೆ. ಅಲ್ಲಲ್ಲಿ ಕೆಲವೊಂದು ಸಿ ಸಿ ಕ್ಯಾಮೆರಾಗಳನ್ನ ಅಳವಡಿಸಿದ್ದು, ಅಲ್ಲಿ ಎಲ್ಲಾದ್ರೂ ಕೂಡ ತಾವು ಆ ಎತ್ತುಗಳಿಗೆ ಚಿತ್ರಹಿಂಸೆ ನೀಡ್ತಕ್ಕಂಥದ್ದು, ಹೊಡಿತಕ್ಕಂಥದ್ದು, ಬ್ಯಾಟ್ರಿಯನ್ನ ಕರೆಂಟ್ ಕೊಡ್ತಕ್ಕಂಥದ್ದು ಅಥವಾ ಬಾಯನ್ನ ಬಾಯಿಂದ ಕರ್ತಕ್ಕಂಥ ಯಾವ್ದಾದ್ರು ನಿಮಿಷಗಳು ಕಂಡು ಬಂದರೆ ನಿಮ್ಮ ಮೇಲೆ ನೇರವಾಗಿ ಸೂಕ್ತ ಕ್ರಮ ಕೈಗೊಂಡು ನಿಮ್ಮ ಬಹುಮಾನಗಳ ಬಂದಿದ್ರೆ ಅವನ್ನ ಕ್ಯಾನ್ಸಲ್ ಮಾಡ್ಲಿ ಮಾಡ್ತಕ್ಕಂಥ ಒಂದು ಹಕ್ಕನ್ನ ಕಮಿಟಿಯವರು ಹೊಂದಿದ್ದಾರೆ.
ಮಾನ್ಯ ಪಿ ಎಸ್ I ಸಾಹೇಬರ ಆಜ್ಞೆ ಮೇರೆಗೆ ಪೊಲೀಸ್ ಗಾಡಿ, ಕಮಿಟಿ ಕ್ರೂಸರ್ ಗಾಡಿ, ಆಂಬ್ಯುಲೆನ್ಸ್ ಈ ಮೂರು ಗಾಡಿ ಹೊರತಾಗಿ ಯಾವುದೇ ಗಾಡಿ ಒಳಗೆ ಹಾಕುದಿಲ್ಲ. ಯಾವುದೇ ರೀತಿಯಾದಂತಹ ವಾಹನಗಳನ್ನ ಒಳಗೆ ಹಾಕುವುದಿಲ್ಲ. ಪೊಲೀಸ್ ಗಾಡಿ, ಕಮಿಟಿ ಕ್ರೂಸರ್ ಗಾಡಿ ಹಾಗೂ ಆಂಬ್ಯುಲೆನ್ಸ್.
ಬನಹಟ್ಟಿಯ ಹುರಿ, ಇದು ತಾಲಟ್ಟಿಯ ಹುರಿಗಳು, ಸಂಘವನ್ನು ಹೊಡಿತಕ್ಕಂಥ ಹುರಿಗಳು
ಇಲ್ಲಿ ಆ ಎತ್ತುಗಳನ್ನು ತೆಗೆದುಕೊಂಡು ಬಂದಿರತಕ್ಕಂತ ಕೆಲವೊಂದು ಮಾಲೀಕರು ಮಹಾರಾಷ್ಟ್ರ ರಾಜ್ಯದಿಂದ ಬಂದಿದ್ದಾರೆ. ನಮಗೆ ಸರಿಯಾಗಿ ಮರಾಠಿ ಬರೋದಿಲ್ಲ, ಆದ್ರೂ ಕೂಡ ನಿಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ತಿಳಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತೀವಿ. तुम्ही आता मी शरद सोडल्यानंतर ते बघायला काय तरी केलं तर म्हणजे महाराष्ट्र बॅटरीचा शाप असं काय तर केलं तर तिथे ड्रोन कॅमेरा आणि सीसी कॅमेरा मध्ये मध्ये हो तो कमिटी काय तुम्हाला निर्णय घेतो बघा, नंतर नंबर आहे नंतर.
ನಾವು ನಡ್ಬೇಕ್ ನಿಲ್ಲುನು
ನೋಡ್ಬೋದು ನೀವು. ಟೋಟಲ್ ಆಗಿ ಒಂಬತ್ತು ಗಾಡಿಗಳು ಬಂದಿವೆ. ಒಂಬತ್ತು ಗಾಡಿಯಲ್ಲಿ ಮೂರಕ್ಕೆ ಬಹುಮಾನ ನೀಡಲಾಗುವುದು. ಯಾವ್ಯಾವ ಹೋರಿಗಳು ಗೆಲ್ಬೋದು ಅಂತ ನಾವು ಕಮೆಂಟ್ ಮುಖಾಂತರ ತಾವು ತಿಳಿಸ್ಬೋದು. ಹಾಗೆ ನಿಮಗೆ ನಾವು ಮಾಡ್ತಕ್ಕಂಥ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
इकडे इकडे आम्हाला पण दावा. इकडे इकडे हो पप्पू भाऊ बघा की जरा लाईव्ह चालू आहे.
ಹ್ಮ್ ಗೋಕಾಕದಲ್ಲಿ ಐದು ಲಕ್ಷ ಮೈದಾನ ವಿಜಯವಾದಂಥ ಹೋರಿ ನೋಡಿದು ಯರಗಟ್ಟಿ ದನ್ಯರ್ದು. ಇದು ರಂಗಾಪುರ ಮಾಸ್ತರ್ ಆದಂಥ ರಂಗಾಪುರ ಮಾಸ್ತರ್ಗಳ ಪುಲ್ಯ ಪುಲ್ಯ ಹೋರಿ. ನೋಡಿ, ಇವು ದಾನೋ ದಾನೋಳಿ ದಾನೋಳಿ ಹಾಗೂ ಶಿರ್ಗಾಂವದ ಹೋರಿಗಳು. ಸಲಗರ್ ಕಾಳ ಬಂದೈತೆ ನೋಡಿ, ಸಲಗರ್ ಕಾಳ. ಇದೆ ಕಾಳ. ಹಾ, ಇಲ್ಲ ಇಲ್ಲ, ಯೂಟ್ಯೂಬ್. ಸಲಗರ್ ಕಾಳ ಹಾಗೂ ಇವು, ಸಲಗರ್ ಕಾಳು ಬಡಿವಾಡದ ಹೋರಿ ನೋಡ್ಬೋದು. ಮೌಳಿ ಮತ್ತು ಹೋರಿ. ಈಗ ಯೂಟ್ಯೂಬ್ನ ಡ್ರೋನ್ ಮುಖಾಂತರ ಮಾಡಿ ಯೂಟ್ಯೂಬ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಎಲ್ಲರೂ ವೀಕ್ಷಣೆ ಮಾಡಬಹುದು. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಣೆ ಮಾಡಿಕೊಂಡು.